ಹಲೋ, ನನ್ನ ಹೆಸರು Professor and Doctor Parampalli Surendra Upadhya ಅಂತೇಳಿ. ಈಗ ಪೂರ್ವಾಷಾಢ ನಕ್ಷತ್ರದ ಬಗ್ಗೆ ನಿಮಗೆ ತಿಳಿಸಲಿಕ್ಕಿದ್ದೇನೆ. ಇದು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷ ಧನುರ್ ರಾಶಿ, ಗುರು ಇದರ ಅಧಿಪತಿ. ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಶುಕ್ರ, ಆದರೆ ಈ ರಾಶಿಯ ಅಧಿಪತಿ ಗುರು. ಈಗ ಇಲ್ಲಿ ಒಂದು ಜಾತಕವನ್ನು ತೋರಿಸ್ತಾ ಇದ್ದೀನಿ. Nineteen sixty seven May twenty seventh ಅವ್ರದ್ದು ಪೂರ್ವಾಷಾಢ ನಕ್ಷತ್ರ ಪಾದ ನಾಲ್ಕು, ಶುಕ್ರ ಸಪ್ತಮದಲ್ಲಿ ಅಂದರೆ ಮಿಥುನದಲ್ಲಿ, ಗುರು ಕರ್ಕದಲ್ಲಿ ಉಚ್ಚ, ಅಷ್ಟಮದಲ್ಲಿ ಅಲ್ಲ. ಅವರ ಲಗ್ನ ವೃಷಭ ಲಗ್ನ ಹಾಗೂ ಸೂರ್ಯ ಮತ್ತು ಬುಧ ಲಗ್ನದಲ್ಲಿ, ಶುಕ್ರ ದ್ವಿತೀಯ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ, ಧನಸ್ಥಾನದಲ್ಲಿ, ಮಾತಿನ ಸ್ಥಾನದಲ್ಲಿ, ಗುರು ಮೂರನೇ ಮನೆಯಲ್ಲಿ ಇದ್ದು ಒಂಬತ್ತನೇ ಮನೆ ನೋಡ್ತಾ ಇದ್ದಾನೆ, ಕರ್ಕದಲ್ಲಿ ಉಚ್ಚ. ಮಂಗಲ್ ಪಂಚಮದಲ್ಲಿ ಕನ್ಯಾದಲ್ಲಿ, ಕನ್ಯಾದಲ್ಲಿ ಮಂಗಲ್ ಒಳ್ಳೆಯದಲ್ಲ, ಆಯಿತಾ. ಮಂಗಲ್ ಸೊ ಕನ್ಯಾದಲ್ಲಿ, ಕೇತು ಆರನೇ ಮನೆಯಲ್ಲಿ, ಆಮೇಲೆ ಚಂದ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ, ಶನಿ ಮೀನದಲ್ಲಿ ಲಾಭದಲ್ಲಿ, ರಾಹು ವ್ಯಯಸ್ಥಾನದಲ್ಲಿ. ಅಂದರೆ ಇದು ಫಾರಿನ್ ಚಾನ್ಸ್ ಉಂಟು ಅಂತ. ಪೂರ್ವಾಷಾಢ ನಕ್ಷತ್ರ ಸಂಪೂರ್ಣ ಪಾದಗಳು ಒಂದು ಎರಡು ಮೂರು ನಾಲ್ಕು ಧನುರ್ರಾಶಿಯಲ್ಲೇ ಇರ್ತದೆ. ಆದರೆ ಇವರುಗಳು ಯಾವುದಾದ್ರೂ ಸಾಮಾಜಿಕ ಕೆಲಸಗಳಿಗೆ ಬಹಳ ಬೇಗನೆ ಅಂಟಿಕೊಳ್ಳುವುದು ಜಾಸ್ತಿ. ಇವರುಗಳು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿಯೂ ಕೆಲಸವನ್ನು ಮಾಡುವುದು ಜಾಸ್ತಿ. ಇವರುಗಳು ಟೀಚಿಂಗ್ ಇಲ್ಲ, ಟ್ಯೂಷನ್ ಇಲ್ಲ, ಯೋಗಗಳ ಬಗ್ಗೆ, ಅಕ್ಯುಪ್ರೆಷರ್ ಬಗ್ಗೆ ಇಲ್ಲ, ಯಾವುದೇ ಹೀಲಿಂಗ್ ಥೆರಪಿ ಬಗ್ಗೆ ಬೇರೆಯವರಿಗೆ ಹೇಳಿಕೊಡುವುದು ಜಾಸ್ತಿ. ಇದೊಂದು ರಿಚ್ ನಕ್ಷತ್ರವೆಂದರೆ ತಪ್ಪಾಗದು. ಈ ಮೇಲಿನ ಕುಂಡಳಿಯವರು ಬ್ಯಾಂಕಿನಿಂದ ಅವರೇ ನಿವೃತ್ತಿಯನ್ನು ತೆಗೆದುಕೊಂಡಿದ್ದು, ಈಗ ನಾನು ಮೇಲೆ ಹೇಳಿದಂತಹ ಸಾಮಾಜಿಕವಾಗಿ ತಮ್ಮನ್ನು ತಾವೇ ತೊಡಗಿಸಿಕೊಂಡಿರ್ತಾರೆ. ಇವರೂ ಸಹ ಜ್ಯೋತಿಷ್ಯವನ್ನು ಕಲಿತಿದ್ದು ಎಲ್ಲ ವಿಷಯಗಳನ್ನು ತಿಳಿದವರಾಗಿರ್ತಾರೆ. ಇದು ಪೂರ್ವಾಷಾಢ ನಕ್ಷತ್ರದ ಮಹಿಮೆ. ಇವರು ಸಾಕಷ್ಟು ಶ್ರೀಮಂತರಾಗಿದ್ದು ತಮ್ಮ ಐವತ್ತನೇ ವರ್ಷದ ಜೀವಮಾನವನ್ನು ಅತಿ ಉತ್ತಮವಾಗಿಯೇ ತೊಡಗಿಸಿಕೊಂಡಿರ್ತಾರೆ. ಇವರಲ್ಲಿ ಭೂಮಿ, ದೌಲತ್ತು ಮತ್ತು ಸಂಪತ್ತು ಹಾಗೂ ಮಕ್ಕಳ ಸಂಪತ್ತು ಕೂಡ ಸಾಕಷ್ಟು ಇದೆ. ಇವರ ಸ್ನೇಹವು ಹಾಗೆಯೇ ಬಹಳಷ್ಟು ಸ್ನೇಹವು ಹಾಗೆ ಬಹಳಷ್ಟು ಮಂದಿ ಇವರುಗಳಿಗೆ ಸ್ನೇಹಿತರಿರ್ತಾರೆ. ಇವರು ನೋಡಲು ಕೂಡ ಚಂದವಾಗಿ ಇರ್ತಾರೆ. ಈ ಮೇಲಿನ ಜಾತಕದಲ್ಲಿ ಚಂದ್ರನೊಬ್ಬ ಧನುರಾಶಿಯಲ್ಲಿ ಇರುವುದು ಮಾತ್ರವಲ್ಲದೆ ಶುಕ್ರನು ಕೂಡ ಮಿಥುನದಲ್ಲಿ ಸಪ್ತಮ ಕಳತ್ರದಲ್ಲಿ ಸ್ಥಾನದಲ್ಲಿದ್ದಾನೆ. ಮತ್ತು ಕಾರಕೋ ಭಾವನಾಶ ಅಂತ ಹೇಳ್ತಾರೆ, ಆಯ್ತಾ. ಒಂದು ಇವರು ಒಂದು ರೀತಿಯಲ್ಲಿ ಕಾಮಿ ಸುಂದರಿ ಅಂದ್ರೆ ತಪ್ಪಾಗೋದು, ಆದರೆ ಅದನ್ನು ಅರಿಯುವುದು ನಿಮ್ಮಲ್ಲಿ ವಿಶೇಷ ಕಣ್ಣುಗಳು ಬೇಕಷ್ಟೇ. ಇವರುಗಳು ಸಿಕ್ಕಾಪಟ್ಟೆ ವಾದವನ್ನು ಮಾಡುವವರು. ಇದಕ್ಕೆ ಕಾರಣ ಗುರು ಮತ್ತು ಶುಕ್ರರು ಇಬ್ಬರು ಒಂದೇ ಕಡೆಯಲ್ಲಿ ವ್ಯಸ್ತರು ವ್ಯಸ್ತರು ಆಯ್ತಾ. ಆಮೇಲೆ ಪೂರ್ವಾಷಾಢ ನಕ್ಷತ್ರದವರು ಏನು ಅಂದರೆ ಒಂದು ರೀತಿಯಲ್ಲಿ ಅಹಂಕಾರಿಗಳಾಗಿರ್ತಾರೆ, ಸ್ಟ್ರಾಂಗ್ ಅಟ್ಯಾಚ್ಮೆಂಟ್ ಟು ಫ್ರೆಂಡ್ಸ್ ಇರ್ತಾರೆ, ಆಯಿತಾ. ಆಮೇಲೆ ಸ್ಪೌಸಿನ ಜೊತೆಗೆ ಒಳ್ಳೆ ರೀತಿಯಲ್ಲಿ ಕಂಪ್ಯಾಟಿಬಿಲಿಟಿ ಚೆನ್ನಾಗಿರ್ತದೆ. ಆದರೆ ಅಹಂ ಇಬ್ಬರಲ್ಲಿ ಅಹಂ ಇರ್ತದೆ. ಈ ಒಣಜಂಬವೇ ಅವರಿಗೆ ತೊಂದ ತೊಂದರೆ ಆಗ್ತದೆ ಅಂತ, ಆಯಿತಾ. ಆಮೇಲೆ ಏನು ಈ ನಕ್ಷತ್ರ ಅಧಿಪತಿ ಶುಕ್ರ ಆದ್ರಿಂದ ಈ ನಕ್ಷತ್ರ ಬಾರ್ನ್ ರಿಚ್ ಅಂತ ಹೇಳ್ಬೋದು. ಒಳ್ಳೆ ಸುಂದರ ಕಾಯ ಇರ್ತಾರೆ, ಒಂದು ರೀತಿಯಲ್ಲಿ ಚಂದವಾಗಿ ಇರ್ತಾರೆ, ಏನು ತೊಂದರೆ ಇಲ್ಲ. ವೆರಿ ನಾಲೆಜಬಲ್, ಯಾಕಂದರೆ ಇಬ್ಬರು ಗುರುಗಳು ಒಟ್ಟಿಗೆ ಇದ್ದಾರೆ. ಶುಕ್ರ ಶುಕ್ರನ ನಕ್ಷತ್ರ ಶುಕ್ರಾಚಾರ್ಯರು, ಆಮೇಲೆ ಗುರು ವಶಿಷ್ಠರು, ಆಯಿತಾ. ಆದ್ದರಿಂದ ಇವರು ಇಬ್ಬರು ಗುರುಗಳ ಇವರ ಒಂದು ಸಂಗಮ ಅಂತ ಹೇಳ್ಬೋದು. ನಮ್ಮ ಪರಾಶರ ಪ್ರಕಾರ ನಮ್ಮ ಸೀಕ್ರೆಟ್ ಭಾಗಗಳು ದೇಹದ ಅಂಗವಾಗಿರುತ್ತೆ. ಪೂರ್ವಾಷಾಢ ನಕ್ಷತ್ರ ಇವರ ದೇವತೆ ಗಂಗಾ ಅಂದ್ರೆ ತಪ್ಪಾಗೋದು ಅಂದರೆ ಆಪ್ಸಿ, ಆಪ್ಸಿ ಅಂದರೆ ನೀರು ಅಂತ. ಜಾತಿಯಲ್ಲಿ ಬ್ರಾಹ್ಮಣ ಇದೊಂದು ಮಾತ್ರ ಹೌದು, ಯಾಕಂದರೆ ಇವರಲ್ಲಿ ಬ್ರಾಹ್ಮಣರ ಗುಣ ಅಪಾರ. ತಿಳುವಳಿಕೆ ಅಗಾಧ ಟ್ರೆಜರ್ ಅಂದ್ರೆ ತಪ್ಪಾಗೋದು. ಅಗಾಧ ಟ್ರೆಜರ್ ಅಂದರೆ ತಿಳುವಳಿಕೆಯಲ್ಲಿ ಅಗಾಧ ಟ್ರೆಜರ್ ಅಂದರೆ ಒಂದು ದೊಡ್ಡ ಸಂಪತ್ತಿನ ಖಜಾನೆ ಅಂತ. ಶುಕ್ರಾಚಾರ್ಯ ಮತ್ತು ದೇವತೆಗಳ ಗುರು ವಶಿಷ್ಠರ ತಿಳುವಳಿಕೆ ಇವರಲ್ಲಿ ಉಂಟು. ಯಾವ ಪೂರ್ವಾಷಾಢ ನಕ್ಷತ್ರವನ್ನು ನೋಡಿದರೂ ನಿಮಗೂ ಹಾಗೆ ಅನ್ನಿಸುತ್ತೆ ನೋಡಿ, ಬೇಕಾದರೆ ಹೌದಾ ಅಲ್ವಾ ಟೆಸ್ಟ್ ಮಾಡಿ. ರಾಶಿ ಧನುರ್ ರಾಶಿ, ಇವರದ್ದು ಮನುಷ್ಯಗಣ. ಗಮ್ಮತ್ತೇನೆಂದರೆ ಮದುವೆಗೆ ಆಸ್ಪೀಷಿಯಸ್ ನಕ್ಷತ್ರವಲ್ಲ. ಇದನ್ನು ಆಳುವಂಥ ಗ್ರಹವೇ ಶುಕ್ರನಾಗಿರ್ತಾನೆ. ಆಳುವಂಥ ದೇವತೆ ಲಕ್ಷ್ಮಿಯಾಗಿರ್ತಾಳೆ. ಸಂಖ್ಯೆ ಇಪ್ಪತ್ತನೇ ನಕ್ಷತ್ರ ಇದು ಪೂರ್ವಾಷಾಢ. ಇನ್ನೊಂದು ಜಾತಕವನ್ನು ಹೇಳುವುದಾದರೆ ಇವರು ಲಿಂಬಡಿ ಅಂತ ಹೇಳಿ ಕನ್ಯಾ ಲಗ್ನ, ಲಗ್ನದಲ್ಲಿ ಶನಿ, ಆಮೇಲೆ ನಾಲ್ಕನೇ ಮನೆಯಲ್ಲಿ ಸೂರ್ಯ ಮಂಗಲ್ ಸಾರಿ ಸೂರ್ಯ ಚಂದ್ರ ಮತ್ತೆ ವಕ್ರಿ ಬುಧ, ಶುಕ್ರ ಮತ್ತೆ ಮಂಗಲ್, ಮಂಗಲ್ ಉಚ್ಚ, ಕ್ಯಾಪ್ರಿಕಾನ್ ಮಕರದಲ್ಲಿದ್ದಾನೆ, ರಾಹು ಮತ್ತು ಗುರು ಕುಂಭದಲ್ಲಿ, ಕೇತು ಸಿಂಹದಲ್ಲಿ, ವ್ಯಯಸ್ಥಾನದಲ್ಲಿ ಕೇತು ಅಂದರೆ ಮೋಕ್ಷಕಾರಕ. ಇವರದ್ದು ಹಾಗೆ ಜ್ಯೋತಿಷ್ಯದಲ್ಲಿ ಎತ್ತಂಗಡಿ ಮನೆ ಬಹಳ ಪ್ರಶಸ್ತಿ ಹೊಂದಿದವರು. ಇವರಿಗೂ ತುಂಬ ನಾಲೆಜ್ ಇರ್ತದೆ. ಇವರು ಬ್ಯಾಂಕಿನಲ್ಲಿ ಕೆಲಸ ಮಾಡಿದವರೇ ಆಗಿರ್ತಾರೆ. ಇವರ ನಮ್ಮ ಜೊತೆಯಲ್ಲಿ ದೇನಾ ಬ್ಯಾಂಕಿನಲ್ಲಿ ಇದ್ದ ಇದ್ದಿದ್ರು, ಆಮೇಲೆ ಫಾರಿನ್ನಿಗೆ ಹೊರಟೋದ್ರು, ಆಯಿತಾ. ಸೊ ಮೇಲಿನ ಕುಂಡಲ್ಲಿ ನೀವು ನೋಡಿರ್ಬೋದು, ಚಂದ್ರ ಸೂರ್ಯ ಮತ್ತು ವಕ್ರಿ ಧನುವಿನಲ್ಲಿರುವುದು ಆಸ್ಟ್ರಾಲಜಿಯಲ್ಲಿ ಎತ್ತಿದ ಕೈ ಅಂತ ಹೇಳ್ತಾರೆ. ಶನಿ ಕೂಡ ಲಗ್ನದಲ್ಲಿರುವುದರಿಂದ ಶನಿಯು ಆಸ್ಟ್ರಾಲಜಿ ಕಾರಕ. ಇದರ ಜೆಂಡರ್ ಸ್ತ್ರೀ, ಆಮೇಲೆ ಭೂ ದ ಧ ಭ ಅಕ್ಷರಗಳು ಇದು. ಆಮೇಲೆ ಇದಕ್ಕೆ ಜಂಪ್ ಸ್ಟೋನ್ ಯಾವುದಂದ್ರೆ ವಜ್ರ. ಸಂಖ್ಯೆ ಆರು, ಲಕ್ಕಿ ಫೇವರೇಬಲ್ ಸಂಖ್ಯೆ, ಆಯಿತಾ. ಆಮೇಲೆ ವಾಯು ಎಲಿಮೆಂಟ್ಸ್ ಆ್ಯಕ್ಚುಲಿ ರಾಜಸಿಕ ಗುಣ ಇವರಿಗೆ ಆ್ಯಕ್ಚುಲಿ ವಾ ವಾತ ಸಂಬಂಧಿತ ರೋಗಗಳು ಸ್ವಲ್ಪ ಜಾಸ್ತಿ, ಕಾಲು ನೋವು, ಪರ್ಟಿಕ್ಯುಲರ್ ಕಾಲು ನೋವೆಲ್ಲ, ಪಿತ್ತ ಪ್ರಕೃತಿ ಇರ್ತದೆ ದೋಷ, ಯಾಕಂದರೆ ಪಿತ್ತ ಆದ್ದರಿಂದ, ಆಯಿತಾ. ಆಮೇಲೆ ಇವರು ಮರ, ಹುಣಸೆ ಮರ, ಹುಣಸೆ ಮರ ಅಂತ ಇವರಿಗೂ ಸ್ವಲ್ಪ ಮುಪ್ಪಾದರೂ ಹುಳಿ ಸಾಯವಲ್ಲ ಅಂತ ಹೇಳ್ತಾರಲ್ಲ ಹಾಗೆ, ಆಯಿತಾ. ಇವರ ಮುಖದಲ್ಲಿ ಆ ಭಾವನೆಯನ್ನು ತೋರಿಸುವುದಿಲ್ಲ, ಆದರೆ ಎಲ್ಲಾದರೂ ಸಿಕ್ಕಿದವಾಗ ಆ ಹುಣಸೆ ಹಣ್ಣಿನ ಹಿಂಡಿ, ಹುಳಿಯನ್ನು ಹಿಂಡಿ ಅದರ ಮಜಾ ತೆಗೆದುಕೊಳ್ತಾರೆ. ಇನ್ನೊಂದು ಜಾತಕ ನೋಡಿ, ಏಪ್ರಿಲ್ ನೈನ್ಟೀನ್ ಫಿಫ್ಟಿ ಸೆವೆನ್. ಈ ಮೇಲಿನ ಕುಂಡಳಿ ಏನು, ಮಕರ ಲಗ್ನ, ಪೂರ್ವಾಷಾಢ ನಕ್ಷತ್ರ ಅಂದ್ರೆ ರಾಶಿ ಇವರದ್ದು ಹನ್ನೆರಡನೇ ಮನೆ. ಶನಿಯು ಲಾಭದಲ್ಲಿ ವಕ್ರಿಯಾಗಿದ್ದಾನೆ, ರಾಹು ದಶಮದಲ್ಲಿ ಒಳ್ಳೆಯದಿದ್ದಾನೆ, ಗುರು ವಕ್ರಿಯಾಗಿ ಸಿಂಹದಲ್ಲಿದ್ದಾನೆ, ಮಂಗಲ್ ಶುಕ್ರನ ಮನೆಯಲ್ಲಿದ್ದಾನೆ, ಹಾಗೂ ಸೂರ್ಯ, ಶುಕ್ರ, ಬುಧ ಮತ್ತು ಕೇತು ಚತುರ್ಥ ಸ್ಥಾನ ಅಂದರೆ ಮೇಷದಲ್ಲಿದ್ದಾರೆ. ಆದ್ದರಿಂದ ಇವರು ಒಬ್ಬರು ಕೂಡ ಒಳ್ಳೆಯ ತಿಳುವಳಿಕೆದಾರರು. ಇವರಲ್ಲಿ ಗುರು ಮತ್ತು ಶುಕ್ರ ಇಬ್ಬರ ಗುಣಗಳು ಕಾಣಿಸ್ತವೆ. ಬಹಳ ಮೆತ್ತಗಿನ ಸ್ವಭಾವ, ಯಾಕಂದರೆ ಲಗ್ನಾಧಿಪತಿ ಶನಿ ಅಲ್ವೇ, ಶನಿ ಸ್ವಲ್ಪ ನಿಧಾನ. ಆದರೆ ಇವರು ಕೂಡ ಹಾಗೆ ಒಂದು ರೀತಿಯಲ್ಲಿ ಶುಕ್ರ ಮತ್ತು ಬುಧ ಲಕ್ಷ್ಮೀನಾರಾಯಣ ಯೋಗವನ್ನು ಉಂಟು ಮಾಡಿದ್ದಾನೆ, ಸೂರ್ಯ ಉಚ್ಚ. ಇವರು ಕೂಡ ಬ್ಯಾಂಕಿಂಗ್ ಕ್ಷೇತ್ರದಲ್ಲೇ ಇದ್ದಾರೆ. ಆಮೇಲೆ ಅಮೇರಿಕದಲ್ಲಿ ವರ್ಲ್ಡ್ ಬ್ಯಾಂಕಿಗೆ ವರ್ಲ್ಡ್ ಬ್ಯಾಂಕಿನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗದು, ಆಯಿತಾ? ಆಮೇಲೆ ಇನ್ನು ಇವರದ್ದು ಒಂದು ಋಣಾತ್ಮಕ ಗುಣ ಏನಂದರೆ, ಇವರಿಗೆ ಯಾರಾದರೂ ಏನಾದರೂ ಹೇಳಿದಲ್ಲಿ ಅದನ್ನು ಅವರು ಸಹಿಸೋದಿಲ್ಲ, ಅವರನ್ನು ಅವರನ್ನು ಸ್ವಲ್ಪ ದೂರವಾಗಿ ಇಡ್ತಾರೆ, ಆಯಿತಾ? ನನ್ನ ಪ್ರಕಾರ ಇವರೊಬ್ಬರು ಡಿಕ್ಷನರಿ ಅಂದ್ರೆ ತಪ್ಪಾಗದು. ಎಲ್ಲ ಪೂರ್ವಾಷಾಢ ನಕ್ಷತ್ರದವರು ಅದೇ ಥರ ಇರ್ತಾರೆ, ಒಂದು ರೀತಿಯಲ್ಲಿ ಟ್ರೆಷರ್ ಮತ್ತು ಡಿಕ್ಷನರಿ, ಆಯಿತಾ? ಉಪದೇಶವನ್ನು ತೆಗೆದುಕೊಳ್ಳುವ ಕೆಟಗರಿಗೆ ಸೇರಿದವರಲ್ಲ ಅಷ್ಟೇ, ಅದೊಂದು ಸ್ವಲ್ಪ ಜಾಗೃತಿ ಆಗಿರಬೇಕು, ಆಯಿತಾ? ಪೂರ್ವಾಷಾಢ ನಕ್ಷತ್ರವಿಗೂ ಇದು ಏನಂದರೆ ಇದೊಂದು ಋಣಾತ್ಮಕ ಗುಣ ಅಂತ ಹೇಳಬೇಕು. ಇವರನ್ನು ಪ್ರವೋಕ್ ಮಾಡಿದರೆ ಮಾತ್ರ ಇವರುಗಳು ಸ್ವಲ್ಪ ಧೈರ್ಯ ತೆಗೆದುಕೊಳ್ತಾರೆ, ಇಲ್ಲವಾದರೆ ಇವರು ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಸುಪ್ತರ ಸುಪ್ತವಾಗಿರ್ತಾರೆ ಅಂತ ಹೇಳ್ಬೋದು, ಆಯಿತಾ? ಸೊ ನಾವುಗಳು ಸಾಮಾನ್ಯವಾಗಿ ಇವರನ್ನ ಡಾಕ್ಟರ್ಸ್ಗಳು, ಇಂಜಿನಿಯರ್ಸ್ಗಳು ಹಾಗೂ ಬ್ಯಾಂಕರ್ಸ್ಗಳು ಅಲ್ಲಿ ನೋಡಬಹುದು, ಆಯಿತಾ? ಬಹಳ ಎನರ್ಜೆಟಿಕ್, ಇಂಟೆಲಿಜೆಂಟ್ ಮತ್ತು ಬಹಳ ಆಕಾಂಕ್ಷಿಗಳಾಗಿರ್ತಾರೆ, ಆಯಿತಾ? ಜ್ಞಾನವೇ ಇವರ ದಾಹ ಅನ್ನೋದು ಬೇರೆ ಬೇರೆ ತೋರಿಸಿಕೊಡ್ತಾರೆ. ಒಂದನೇ ಪಾದ ಎಲ್ಲಿರ್ತದೆ ಅಂದರೆ ಸಿಂಹರಾಶಿಯಲ್ಲಿರ್ತದೆ ಒಂದನೇ ಪಾದ. ಸೊ ವೆರಿ ಪ್ರೈಡ್ ಮೆಹಸೂಸ್ ಮಾಡ್ತಾ ಇರ್ತಾರೆ, ಸೆಲ್ಫ್ ಕಾನ್ಫಿಡೆನ್ಸ್ ಇವರಲ್ಲಿ ಜಾಸ್ತಿ ಇರ್ತದೆ. ಎರಡನೇ ಪಾದದವರು ಕನ್ಯಾ ರಾಶಿ ಆದ್ದರಿಂದ ಅಲ್ಲಿ ಬುಧ ಮುಖ್ಯ ಆಗ್ತದೆ, ಬುಧನ ಕಾರಕತ್ವ ಇವರಿಗೆ ಅನ್ವಯ ಆಗ್ತದೆ. ನಾಲ್ಕ ಮೂರನೇ ಪಾದ ಮೂರನೇ ಪಾದದವರು ಎಲ್ಲಿ? ಶುಕ್ರ. ಶುಕ್ರ ಇವರಿಗೆ ಒಂದು ರೀತಿಯಲ್ಲಿ ಕ್ರಿಯೇಟಿವಿಟಿಯನ್ನು ಹೇಳಿಕೊಡ್ತಾ ಇರ್ತಾನೆ. ಮೂರನೇ ಪಾದವರೆಲ್ಲ ಶುಕ್ರ ಭಾಳ. ನಾಲ್ಕನೇ ಪಾದದವರು ಕುಜ. ಕುಜ ಅಂದರೆ ಭಾಳ ಅರಗಂಟ್ ಆಗಿರ್ತಾರೆ, ಒಂದು ರೀತಿಯಲ್ಲಿ ಅಕಲ್ಟ್ ವಿಸ್ಡಮ್ ಇರ್ತದೆ ಅವರಲ್ಲಿ, ಆಯಿತಾ? ಭಾಳ ಸೀಕ್ರೆಟಿವ್ ಇರ್ತಾರೆ. ನಾನು ನೋಡಿದ್ದೇನೆ, ಯಾಕೆಂದ್ರೆ ನನ್ನೊಬ್ಬ ಫ್ರೆಂಡು ಆಮೇ ವಾಷಿಂಗ್ಟನ್ ಡಿ ಸಿಯಲ್ಲಿದ್ದ, ಆತನು ಅದೇ ಥರ ವೆರಿ ಸೀಕ್ರೆಟಿವ್ ಇಂಟೆಲಿಜೆಂಟ್ ಅಂದರೆ ತಪ್ಪಾಗೋದು. ಬಟ್ ಕೇಳಿದ್ರೆಲ್ಲ ಕೇಳಿದಾಗೆಲ್ಲ ಓಪನ್ ಕಿತಾಬ್ ಇದ್ದಾಗೆ ಹೇಳ ಹೇಳಿಕೊಡ್ತಾರೆ, ಅದರಲ್ಲಿ ಏನು ಕನ್ನಿಂಗ್ನೆಸ್ ಏನಿಲ್ಲ, ಆಯಿತಾ? ಇವರಲ್ಲಿ ಏನಂದರೆ ಮುಖ್ಯವಾದ ಗುಣ ಅದೇ ನಾನು ಹೇಳಿದ್ನಲ್ಲ, ಪೊಸೆಸಿವ್ನೆಸ್ ಅಂದರೆ ಸೀಕ್ರೆಟಿವ್ ಟೈಪ್, ಒಂದು ರೀತಿಯಲ್ಲಿ ಶೈನೆಸ್ ಎಲ್ಲ ಇದೆ, ಗುಣ ಮಾತ್ರ ಹೈ ಕ್ಲಾಸ್ ಇದೆ, ಆಯಿತಾ? ಇದಿಷ್ಟು ಪೂರ್ವಾಷಾಢ ನಕ್ಷತ್ರದವರಿಗೆ ನಾನು ಹೇಳಿದ್ದು. ಇನ್ನು.